ವಿಶೇಷವಾಗಿ ಈ ಒಂದು ಕೆಲಸ ತಗೊಂಡು ಬಂದ ಇವರೆಲ್ಲರೂ ಕೂಡಿದಾಗ ನಮ್ಮ ಪಕ್ಷದ ಕಾರ್ಯಕರ್ತರು ನನಗೇನಂದ್ರು, ಇಲ್ಲ ಒಂದು ಸತ್ಕಾರ ಸಮಾರಂಭ ಮಾಡೋಣ, ಸ್ವಲ್ಪ ಎಲ್ಲ ಭಾಗದ ರೈತರಿಗೂ ಕೂಡ ಈ ಯೋಜನೆ ಏನೈತೆ ಅನ್ನೋದ ಒಂದು ಸ್ವಲ್ಪ ಮನವರಿಕೆ ಮಾಡೋಣ ಅಂತ ಹೇಳಿದಾಗ ನಾನು ಹೇಳಿದೆ, ನನಗೆ ಇನ್ನೊಂದು ತಿಂಗಳ ಟೈಮ್ ಕೊಡ್ರಿ, ಇನ್ನೊಂದು ತಿಂಗಳ ಟೈಮ್ ಕೊಡ್ರಿ. ಆ ಗುದ್ದಲಿ ಪೂಜೆ ಮಾಡೋದ್ರ ಜೊತೆಗೇನ ಈ ರಾಜ್ಯದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳನ್ನು ಈ ಭಾಗಕ್ಕೆ ಕರ್ಕೊಂಡು ಬರ್ತೀನಿ, ಒಂದು ತಿಂಗಳ ಟೈಮ್ ಕೊಡಂದೆ ನಾನು. ಆದ್ರೆ ಅವರ ಕೇಳಿಲ್ಲ. ಇಲ್ಲ ಇಲ್ಲ, ನಾವು ಈ ಕಾರ್ಯಕ್ರಮವನ್ನ ಮಾಡೋಣ, ನೀವು ಬೇಕಂತಂದ್ರ ಆ ಗುದ್ಲಿ ಪೂಜೆ ಕಾರ್ಯಕ್ರಮಕ್ಕೆ ನಾವು ಸಾವಿರಾರು ಜನಗಟ್ಟಲೆ ಸೇರಿಸಿ ಆ ಒಂದು ಕಾರ್ಯಕ್ರಮ ಮಾಡೋಣ, ಈ ಕಾರ್ಯಕ್ರಮ ಮಾಡ್ತೀವಿ ಅಂತೇಳಿ ಹೇಳಿದಾಗ ಇವತ್ತು ಈ ಕಾರ್ಯಕ್ರಮ ನಿಶ್ಚಯ ಮಾಡಿದಾರ. ಅದೇ ಪ್ರಕಾರವಾಗಿ ತಾವು ಇವತ್ತು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ನನಗ ಹೇಳಿದ್ರು ಇವರು, ನೀವು ಒಂದು ಗಂಟೆ ಮಾತಾಡ್ಬೇಕಾಕತಿ, ನಿಮ್ಮ ರಾಜಕೀಯದೆಲ್ಲ ನೀವು ಹೇಳ್ಕೋಬೇಕಂತ ಹೇಳಿದ್ರು. ಆದ್ರೆ ನನಗ ಆ ಟೈಮ್ ಇಲ್ಲ ಈಗ, ಯಾಕಂತಂದ್ರ ಟೈಮ್ ಭಾಳ ಆಗೈತೆ. ತಮಗೆಲ್ಲ ಗೊತ್ತು, 2004ರಾಗ ನಾನು ಚುನಾವಣೆಗೆ ಬಂದೆ, ಇನ್ನೇನು ಟಿಕೆಟ್ ಸಿಕ್ಕಿತ್ತು ಅನ್ನೋ ಒಂದು ಸಂದರ್ಭನೂ ಇತ್ತು, ನಾಮಿನೇಷನು ಡಮ್ಮಿಯಾಗಿ ಮಾಡಿದ್ನು. ಆದ್ರೆ ಕಡೀ ಒಂದು ಮೂಮೆಂಟ್ನಾಗನ ಟಿಕೆಟ್ ತಪ್ಪು ಅಂತದಾಯ್ತು. ಆ ಟಿಕೆಟ್ ಸಿಕ್ಕಿತ್ತು ಅಂದ್ರೆ ನಾನು ಅವತ್ತನೇ 2004ರಾಗ MLA ಆಗ್ತಿದ್ನಿ. ತಮಗೆಲ್ಲ ಇನ್ನೊಂದು ಗೊತ್ತು, 8ರೊಳಗೆ ನಾನು ನಿಮ್ಮೆಲ್ಲ ಆಶೀರ್ವಾದದಿಂದ ನಾನು ಅವತ್ತೂ ಕೂಡ ಸ್ಪರ್ಧೆ ಮಾಡುವಂಥದ್ದಾಯ್ತು. ತಮಗೆಲ್ಲ ಅದ 8 ಆಗಿರ್ಬೋದು, 13 ಆಗಿರ್ಬೋದು, 18ರೊಳಗಾಗಿರ್ಬೋದು, ಏನೋ ಒಂದು ನಿಮ್ಮೆಲ್ಲ ಆಶೀರ್ವಾದ 2023 ಚುನಾವಣೆಯಾಗ ನೀವೆಲ್ಲ ನನಗೆ ಆಶೀರ್ವಾದ ಮಾಡಿ. ಯಾಕಂತಂದ್ರೆ ನಮ್ಮ ಪರಿಸ್ಥಿತಿ ಬಹಳ ಕೆಟ್ಟಿತ್ತವಾಗ. ಸಾಕಷ್ಟು ಜನಕ್ಕೆ ನಾನು ಏನು ಅನ್ನೋದು ನಿಮಗೆ ಈಗ ಅರ್ಥ ಆಗಿರ್ಬೇಕು. ಯಾಕಂದ್ರೆ ಆ ಒಂದೇ ಟೈಮ್ನಾಗ ನನ್ನ ನೀವು ಯಾರೂ ಅರ್ಥ ಮಾಡ್ಕೊಂಡಿದ್ದಿಲ್ಲ. ಬಹಳಷ್ಟು ನನ್ನ ಬಗ್ಗೆ ನೀವು ತಪ್ಪು ಕಲ್ಪನೆದಾಗಿದ್ರಿ. ಆ ಒಂದು ರಾಜಕಾರಣ ಮಾತಾಡೋದು ಬೇಡ, ಬಟ್ ಅವ್ರು ಮಾತಾಡಿದ ಒಂದು ಕೆಲವೊಂದು ಮಾತುಗಳು ನಾವು ಹೇಳ್ಬೇಕಾಕೈತಿ. ಇದೇ ಒಂದು ವೇದಿಕೆ ಮ್ಯಾಗ ಕಡಿ ಒಂದು ಚುನಾವಣೆ, ಕಡಿ ಒಂದು ದಿನ 2023 ನಾಳೆ ಚುನಾವಣೆ ಐತಿ, ನಾಳೆ ನಾಳೆ ಚುನಾವಣೆ ಐತಿ. ಇವತ್ತು ಅದ ಒಬ್ಬ ವ್ಯಕ್ತಿ ಮಾತಾಡ್ತಾನ, ಅವ್ನು ನೀವೆಲ್ಲಾದ್ರೂ ಆರಿಸಿ ಕಳಿಸಿರಿ ಅಂತಂದ್ರೆ ಹಾರುಗೇರಿ ಸುಟ್ಟು ಬಿಡ್ತಾನ ಅಂತ ಒಂದು ಮಾತು ಮಾತಾಡಿದವ್ರು.
ತಮಗೆಲ್ಲ ಗೊತ್ತಿರುವಂಥದ್ದು. ಯಾಕಂದ್ರೆ ನಾವು ಸುಳ್ಳು ಜಾಸ್ತಿ ನಂಬ್ತೀವಿ. ನಾವು ಸುಳ್ಳು ಜಲ್ದಿ ಮನುಷ್ಯಗೆ ಹತ್ತೈತೆ, ಅದು ಸತ್ಯ ಯಾವತ್ತೂ ಸ್ವಲ್ಪ ಲೇಟಾಗಿ ಗೊತ್ತಾಕೈತಿ. ಹಿಂಗಾಗಿ ನೀವು ಈಗ ನನ್ನ ಅರ್ಥ ಮಾಡ್ಕೊಂಡಿರ್ಬೋದು. ಇವತ್ತು ನೀವು ನಮ್ಮ 2 ಪೊಲೀಸ್ ಸ್ಟೇಷನ್ ಬರ್ತಾವೆ. ಇವತ್ತು ನಿಮ್ಗೆ ಯಾವಾಗ ಬೇಕಾದಾಗ ಹೋಗಿ ಪೊಲೀಸ್ ಸ್ಟೇಷನ್ದಾಗ ಕೇಳ್ಕೊರಿ. 10 ವರ್ಷ ಒಳಗೆ ಈ ಸ್ಟೇಷನ್ದಾಗ ಎಷ್ಟು ಕಂಪ್ಲೇಂಟ್ ಆಗಿದ್ದವು, ಯಾವ್ಯಾವ ಸೆಕ್ಷನ್ದಾಗ ಕಂಪ್ಲೇಂಟ್ ಆಗಿದ್ದವು, ನಾನು ಈಗ 2.5 ವರ್ಷ ಒಳಗೆ ಏನು ಸೆಕ್ಷನ್ ಕಂಪ್ಲೇಂಟ್ ಆಗ್ಯಾವ, ಎದ್ರ ಬಗ್ಗೆ ಕಂಪ್ಲೇಂಟ್ ಆಗ್ಯಾವ ನೀವು ನೋಡ್ಕೋಬೋದು. ಅದು ಬಿಟ್ರಿ ನೀವೇನೋ ನನ್ನ ಚುನಾವಣೆಗೆ ಗೆಲ್ಲಿಸಿ ಕಳಿಸಿರಿ, ಆದ್ರೆ ಎಲ್ಲ ಇವತ್ತು ಶಿಕ್ಷಣ ರಂಗದಾಗಿರ್ಬೋದು, ರಾಜಕೀಯ ರಂಗದಾಗಿರ್ಬೋದು, ಉದ್ಯಮಿ ಒಳಗಿರ್ಬೋದು, ಎಲ್ಲ ರಂಗದಾಗ ತನ್ನದಾದಂಥ ಕೆಲವೊಂದು ಇದನ್ನದಾವ. ಆದ್ರೆ ನನಗೆ ತಿಳಿದ ಮಟ್ಟಿಗೆ ನನ್ನ ಏನ ಈ ರಾಜಕೀಯ ಚುನಾವಣೆ ಒಂದು ವ್ಯವಸ್ಥೆ ಒಳಗಿದ್ದಲ್ಲ, ಈ ಸನ್ಮಾನಕ್ಕಿಂತಲೂ ಅವಮಾನಗಳು ಭಾಳ ಇರ್ತಾವೆ ರಾಜಕಾರಣದಾಗ, ಭಾಳ ಇರ್ತಾವ. ನೀವು ಆರಿಸಿ ಕಳಿಸಿದ ನಂತರನೂ ನಮ್ಮನ್ನ ಯಾರೋ ಕೈ ಹಿಡಿದು ಕರ್ಕೊಂಡು ಹೋಗಿ ಈ ಕೆಲಸ ಮಾಡ್ಕೋ, ಈ ಕೆಲಸ ಮಾಡ್ಕೋ, ಇದು ಬರ್ತೈತಿ ಇದು ಬರ್ತೈತಿ ಅನ್ನುವಂಥವ್ರು ಯಾರೂ ಇರಂಗಿಲ್ಲ ರಾಜಕಾರಣದಾಗ. ನಾವೇನು ಮಾಡಬೇಕು, ನಾವ ವಿಚಾರ ಮಾಡಬೇಕು, ನಾವ ಮಾಡಬೇಕು. ನಮ್ಗೆ ಯಾರೋ ಬಂದ ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಹಿಂಗೆ ಆಕತಿ ಅನ್ನುವಂಥದ್ದು ಈ ರಾಜಕಾರಣದಾಗೂ ಯಾರು ಹೇಳಂಗಿಲ್ಲ, ಬೇರೆ ಒಂದು ಇದ್ರೊಳಗೂ ಯಾರು ಹೇಳಂಗಿಲ್ಲ. ನಾನು ಯಾಕಂತಂದ್ರೆ ನೀವು 25,000 ನನ್ನ ಲೀಡ್ಲಿ ಗೆಲ್ಸಿ ಕಳಿಸಿರಿ. ಇವತ್ತು ನನ್ನದಾದಂಥ ಕೆಲವೊಂದು ಸಿದ್ಧಾಂತ ಇಟ್ಕೊಂಡು ನಾನು ರಾಜಕಾರಣ ಮಾಡ್ತೀನಿ. ನಾನು ಶಿಕ್ಷಣಕ್ಕೆ ಹೆಚ್ಚಿಗೆ ಒತ್ತು ಕೊಡಬೇಕು, ನೀರಾವರಿಗೆ ಹೆಚ್ಚಿಗೆ ಒತ್ತು ಕೊಡ್ಬೇಕಂತೇಳಿ ನನ್ನ ಮೊದಲಿಂದನೂ ನನ್ನ ರಾಜಕಾರಣ ಬರೋಕ್ಕಿಂತನೂ ನನ್ನ ಕನಸು. ಅದನ್ನು ಮಾಡ್ಬೇಕಂತಂದ್ರೆ ನಾವು ಪ್ರಯತ್ನ ಮಾಡಬೇಕು, ಹೋಗಿ ಕೇಳಬೇಕು, ಒಂದ್ಸಲ ಬಿಟ್ಟು 10 ಸಲ ಹೋಗ್ಬೇಕು, ಕೈಕಾಲು ಬೀಳ್ಬೇಕು. ಯಾಕಂತಂದ್ರೆ ನಮ್ಗೆ ರಾಜಕೀಯ ಹಿನ್ನೆಲೆ ಇಲ್ಲ. ರಾಜಕೀಯ ಹಿನ್ನೆಲೆ ಇತ್ತು ಹೇಳೋರು ಇರ್ತಾರ, ಕೇಳೋರು ಇರ್ತಾರ, ನೀ ಹಿಂಗೆ ಮಾಡಪ್ಪ ಅಂತ ಹೇಳ್ತಿರ್ತಾರೆ. ಆದ್ರೆ ನಮ್ಮ ರಾಜಕಾರಣ ಹಿನ್ನೆಲೆ ಏನೂ ಇಲ್ಲ. ಯಾಕಂದ್ರೆ ನಮ್ಮ ಮನೆ ಒಳಗೆ ಗೊತ್ತೈತಿ, ನೀವು ಅಧಿಕಾರಿಗಳು ಅದಾರ, IAS ಅಂತ ಆಫೀಸರ್ ಅಧಿಕಾರಿಗಳು ಅದಾರ, ಎಲ್ಲ ಮಾಸ್ತರ್ಗಳು, ದೊಡ್ಡ ದೊಡ್ಡ ಮಾಸ್ತರ್ಗಳು, ಯೂನಿವರ್ಸಿಟಿ ಮಾಸ್ತರ್ಗಳು ಅದಾರ. ಆದ್ರೆ ರಾಜಕಾರಣದಾಗ ಯಾರಿಲ್ಲ. ಏನೋ ಒಂದ್ 2.5 ವರ್ಷ ಪ್ರಯತ್ನ ಮಾಡಿ ನಾನು ಇವತ್ತು ನಿಮ್ಗೆ ಹೇಳ್ಬೇಕು ಅಂದ್ಕೊಂಡಿದ್ದೆ. ನಾನು ಯಾವ ಡಿಪಾರ್ಟ್ಮೆಂಟ್ದಿಂದ ಎಷ್ಟು ದುಡ್ಡು ತಂದಾನೆ ಅಂತ ಹೇಳಿ ನಿಮಗೆ ಲಿಸ್ಟ್ ತಗೊಂಡ್ರೆ ನಾನು ಹೇಳ್ಬೇಕು ಅನ್ಕೊಂಡಿದ್ದೆ. ಯಾಕಂದ್ರೆ ಇವತ್ತು ನಾವು PWDದಿಂದ ಎಟ್ಟು ಬಂತು, ಸೋಷಿಯಲ್ ವೆಲ್ಫೇರ್ದಿಂದ ಎಟ್ಟು ಬಂತು, RDPI ಡಿಪಾರ್ಟ್ಮೆಂಟ್ದಿಂದ ಎಟ್ಟು ಬಂತು, ಮೈನರ್ ಇರಿಗೇಷನ್ದಾಗ ಎಟ್ಟು ಬಂತು, ಮೇಜರ್ ಇರಿಗೇಷನ್ದಾಗ ಎಟ್ಟು ಬಂತು, ಎಲ್ಲ ನಿಮ್ಗೆ ಲಿಸ್ಟ್ ಮಾಡ್ಕೊಂಡು ಹೇಳ್ಬೇಕಂತ ಮಾಡಿದ್ದೆ ನಾನು. ಆದ್ರೆ ನನಗೆ ಗೊತ್ತಿತ್ತು ಇದು ನಮ್ಗೆ ಟೈಮ್ ಪುರೋಟ ಆಗಂಗಿಲ್ಲ. ಆ ಬರುವಂಥ ದಿನಮಾನದಾಗ ಅದನ್ನೆಲ್ಲ ನಿಮ್ಮ ಮುಂದೆ ಇಡುವಂಥ ಕೆಲಸ ನಾನು ಮಾಡ್ತೇನೆ. ನಾನು MLA ಆದ್ವಿ. ಯಾಕಂದ್ರೆ ಈ ರಾಜ್ಯದ ಬಜೆಟ್ ತಮ್ಗೆ ಎಷ್ಟೈತೆ ಅನ್ನೋದು ಗೊತ್ತೈತಿ. 2024 ಮತ್ತು 25ರೊಳಗೆ ಸಿದ್ದರಾಮಯ್ಯ ಸಾಹೇಬ್ರ 3,71,000 ಕೋಟಿ ಈ ರಾಜ್ಯದ ಆಯವ್ಯಯನ ಮಂಡನೆ ಮಾಡಿರ್ತಾರೆ. ತಮಗೆ ಗೊತ್ತಿರ್ಬೋದು, ಈ ರಾಜ್ಯದಾಗ ಪಂಚ ಗ್ಯಾರಂಟಿ ಕೊಟ್ಟಿದ್ದೀವಿ. ಈ ಪಂಚ ಗ್ಯಾರಂಟಿ ಇಟ್ಟುಕೊಂಡು ಇದನ್ನು ಇಂಪ್ಲಿಮೆಂಟ್ ಮಾಡಿ ಈ MLAಗಳಿಗೆ ದುಡ್ಡು ಹೆಂಗೆ ಕೊಡ್ತಾರೋ ಅನ್ನುವಂಥದ್ದು ಆತಂಕ ನಮಗೂ ಕೂಡ ಇತ್ತು. ಯಾಕಂದ್ರೆ ಹತ್ರ ಹತ್ರ 58,000 ಕೋಟಿ ರೂಪಾಯಿ ಈ ರಾಜ್ಯದಾಗ ಪಂಚ ಗ್ಯಾರಂಟಿಗಳು ಕೊಡ್ತಾರೆ. ಇವತ್ತು ತಾವು ಒಂದು ಅರ್ಥ ಮಾಡ್ಕೊಳ್ಳಿ, ಯಾಕಂದ್ರೆ ಇವತ್ತು ನಾವೆಲ್ಲ ಸೋಷಿಯಲ್ ಮೀಡಿಯಾದಾಗ ಬಹಳ ಆಕ್ಟಿವ್ ಇದ್ದೀವಿ. ನಾವು ಏನ್ ಮಾಡಿದೀವಿ ಏನ್ ಬಿಟ್ಟಿದೀವಿ ಅಂತ ಹೇಳ್ಕೊತ ಬಹಳ ತನಕ ಹೋಗೋಕ್ಕಿಂತನೂ ತಾವು ಪ್ರತಿನಿತ್ಯನೂ ನಾವ್ ಏನ್ ಮಾಡಿದೀವಿ ಏನಿಲ್ಲ ಅಂತ ತಮ್ಮ ಗಮನಕ್ಕೆ ಬರ್ತಿರ್ತದೆ. ಈ ಪಂಚ ಗ್ಯಾರಂಟಿ ಒಳಗ ನಾನು ನಿಮ್ಗೆ ಒಂದೆರಡು ಹೇಳ್ತೀನಿ. ನಾನು ಗೃಹಲಕ್ಷ್ಮಿ ಬಗ್ಗೆ ಹೇಳ್ತೀನಿ, ಗೃಹ ಜ್ಯೋತಿ ಬಗ್ಗೆ ಹೇಳ್ತೀನಿ. ನಮ್ಮ ತಾಲೂಕ ಕ್ಷೇತ್ರ ಅಲ್ಲ, ನಮ್ಮ ತಾಲೂಕ ಹತ್ರ ಹತ್ರ 1 ಲಕ್ಷ ಕಾರ್ಡುಗಳದಾವ. 1 ಲಕ್ಷ ಪ್ರತಿಯೊಂದು ಕಾರ್ಡಕ್ಕೂ ನಮ್ಮ ಸರ್ಕಾರ ಗೃಹಲಕ್ಷ್ಮಿ ಅಂತ ಹೇಳಿ 2,000 ರೂಪಾಯಿ ಕೊಡ್ತೈತೆ. ಎಷ್ಟಾಯ್ತಪ್ಪ ಅದ? ಒಂದು ತಿಂಗಳಿಗೆ 20 ಕೋಟಿ ರೂಪಾಯಿ ಆಯ್ತು. ಒಂದು ತಿಂಗಳಿಗೆ 20 ಕೋಟಿ ರೂಪಾಯಿ ಆಯ್ತು. ಒಂದು ತಾಲೂಕಿಗೆ ನಮ್ಮ ಸರ್ಕಾರ 20 ಕೋಟಿ ರೂಪಾಯಿ ಒಂದು ತಾಲೂಕಿಗೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ರೂಪದಲ್ಲಿ ಕೊಡ್ತೈತಿ. ನಾನು ಮೊನ್ನೆ ಒಬ್ಬ ಲೈಮನ್ ಅದ ನಮ್ಮ ಕ್ಲಾಸ್ಮೇಟ್, ಅವನ್ ಬಿಲ್ ಕಲೆಕ್ಟರ್ ಅದಾನ. ಅವನು ಕೇಳಿ ನಾನು ಅಲಕ್ನೂರ್ಗೇನು ಬಿಲ್ ಕಲೆಕ್ಟ್ ಮಾಡಕ್ ಬರ್ತಾನ ಅವನು. ಅಲಕ್ನೂರೊಳಗ ಮೀಟ್ರ್ ಎಟ್ಟದಾವು ಮತ್ತ ನಿಂದ ಬಿಲ್ ಕಲೆಕ್ಟ್ ಎಷ್ಟ್ ಆಕತಿ ಅಂತ ಕೇಳಿದೆ ನಾನು. 1300 ಮೀಟರ್ಗಳದಾವು. 1300 ಒಳಗೆ ಎರಡು ಮನೆಗೆ ಮಾತ್ರ 200 ಯೂನಿಟ್ಗಿಂತಲೂ ಜಾಸ್ತಿ ಹೋಗತ್ತೆ. ಅದು ಎಷ್ಟು ಜಾಸ್ತಿ ಹೋಗತ್ತಪ್ಪ ಅಂದ್ರೆ 100 ರೂಪಾಯಿ 200 ರೂಪಾಯಿ ಅಟ್ಟ ಜಾಸ್ತಿ ಹೋಗತ್ತೆ ಅಂತಂದ್ರು. ಅಂದ್ರೆ ತಾವು ಅರ್ಥ ಮಾಡ್ಕೊರಿ, ಇವತ್ತು 1300 ಏನು ಮೀಟರ್ ಅದಾವಲ್ಲ, ಯಾರು ಕೂಡ ಒಬ್ಬರು ಬಿಲ್ ತುಂಬಂಗಿಲ್ಲ, ಅವ್ರು ಜೀರೋ ಬಿಲ್ ಕೊಡ್ಬೇಕು ಸರ್ಕಾರ. ನಾನು ಅವ್ರನ್ನ ಕೇಳಿ ತಿರುಗಿ, ಈ ಬಿಲ್ ತುಂಬಕ್ಕಿಂತ ಮುಂಚೆ, ಈ ಯೋಜನೆ ಬರೋಕ್ಕಿಂತ ಮುಂಚೆ ಈ ಊರಾಗ ಬಿಲ್ ಎಷ್ಟ್ ತುಂಬ್ತಿದ್ರು ಅಂತ ಕೇಳಿದ್ ನಾನು. ಅಲಕ್ನೂರ್ ಒಂದದ ಬಗ್ಗೆ ಹೇಳತ್ತೀನಿ ನಾನು. ಅವಾಗ ಅವ್ನು ಹೇಳಿದ, 5ರಿಂದ 6 ಲಕ್ಷ ರೂಪಾಯಿ ಪ್ರತಿ ತಿಂಗಳು ಈ ಊರಿಂದ ನಮಗೆ ಬಿಲ್ ತುಂಬ್ತಿದ್ರು. ಈಗ ಬರೇ ಒಂದು ಅಥವಾ ಎರಡು ಮನೆಗೆ ನಾವು 200 ಯೂನಿಟ್ ದಾಟ್ತತಿ, ಒಂದು 100ರಿಂದ 550 ರೂಪಾಯಿ ಅವ್ರಿಗೆ ಬಿಲ್ ಆಕೈತಿ ಅಂತ ಹೇಳಿದ್ರು. ಅಂದ್ರೆ ತಾವು ಅರ್ಥ ಮಾಡ್ಕೋಬೇಕು, ನಮ್ಮ ಕ್ಷೇತ್ರದಾಗ 32 ಹಳ್ಳಿ ಇದಾವ. ಅಲಕ್ನೂರು ಒಂದು ಗ್ರಾಮಕ್ಕೆ ನಾವು 5ರಿಂದ 6 ಲಕ್ಷ ರೂಪಾಯಿ ಬಿಲ್ ತುಂಬುವಂತ ಊರಿಗೆ ಇವತ್ತು ನಾವು ಫ್ರೀಯಾಗಿ ಗೃಹಲಕ್ಷ್ಮಿ, ಗೃಹ ಜ್ಯೋತಿಯನ್ನ ಈ ರಾಜ್ಯ ಜನತೆ ಕೊಡತ್ತ ನಮ್ಮ ಸರ್ಕಾರ. ಇದ್ರದ್ದೆಲ್ಲದ್ರ ಮೊದಲೇ ನಾನು ಅಸೆಂಬ್ಲಿ ಒಳಗೆ ಒಂದು ಕ್ವಶನ್ ಕೇಳಿದ್ದೆ. ಏನ್ ಕೇಳಿದ್ದೆಪ್ಪ ಅಂತಂದ್ರ, ಘಟಪ್ರಭಾದಲ್ಲಿ ಬರುವಂತ ನೀರ, ಅದು ಎಸ್ಪೆಷಲಿ ರಾಯಬಾಗ್ ತಾಲೂಕಿಗಂತ ಬರೋ ನೀರು, ನಮಗ ನೀರು ಹಂಚಿಕೆ ಒಳಗೆ ಒಂದು ಸ್ವಲ್ಪ ತಾರತಮ್ಯ ಆಗತೈತಿ, ಅದನ್ನ ಬಗೆಹರಿಸಿಕೊಡ್ಬೇಕು ಮಂತ್ರಿಗಳಂತೇಳಿ ಒಂದು ಕ್ವಶನ್ ಕೇಳಿದ್ದೆ ನಾನು. ಅವಾಗ ಮಂತ್ರಿಗಳ ಆ ಒಂದು ಕ್ವಶನ್ ಕೇಳಿದಾಗ ಎದ್ದು ನಿಂತ ಹೇಳಿದ್ರು, ನಾನೇ ಆಮೇಲೆ ಭೇಟಿ ಆಗೋನು, ನೀ ಬಂದು ಭೇಟಿಯಾಗ ನನಗಂತ ಹೇಳಿದ್ರು. ಆ ನೀರಾವರಿ ಮೀಟಿಂಗ್ ನಡೆದಿತ್ತು. ಆ ನೀರಾವರಿ ಮೀಟಿಂಗ್ದಾಗ ಇಲ್ಲಂದ್ರೆ ಒಂದು 50 ಮಂದಿ MLAಗಳಿದ್ದೀವಿ. 50 ಮಂದಿ MLAದೊಳಗನ ಅವತ್ತು ನನ್ನ ಕೇಳಿದ್ರ ಅವರ, ನನಗ ಪ್ರತಿಯೊಬ್ಬರಿಗೂ 50 ಕೋಟಿ ರೂಪಾಯಿ ಕೆಲಸ ಕೊಡತ್ತಿದ್ರು. ಪ್ರತಿಯೊಬ್ಬ MLAಗೆ, ಕಾಂಗ್ರೆಸ್ ಪಕ್ಷದ MLAಗೆ ಪ್ರತಿಯೊಬ್ಬರಿಗೂ 50-50 ಕೋಟಿ ರೂಪಾಯಿ ನಿಮ್ಮ ಏನದಾವ ಕೆಲಸ ಕೊಡ್ರಪ್ಪ ಅಂದಾಗ ನಾನು ಹೇಳಿದೆ, ನನಗೆ ನಿಮ್ಗೆ 50 ಕೋಟಿ ರೂಪಾಯಿ ಕೆಲಸ ಬೇಡ, ನಮ್ಮ ಪರಿಸ್ಥಿತಿ ಹಿಂಗೈತಿ, ಇಂಥ ಒಂದು ಯೋಜನೆ ಕೊಡ್ರಿ ನಮ್ಗೆ, ಬಹಳ ನಮ್ಮ ಭಾಗದ ರೈತರಿಗೆ ಅನುಕೂಲ ಆಕೈತಿ ಅನ್ನೋ ಒಂದು ನಾನು ಅವ್ರಿಗೆ ಮನವಿ ಮಾಡಿಕೊಂಡೆ. ಆ ಮನವಿ ಮಾಡಿಕೊಂಡಾಗ ಅಟ್ಟಕ ನಿಂತದ. ನಿಂತು ಒಂದ್ಸಲ ಹೋದೆ, ಎರಡು ಸಲ ಹೋದೆ. ಬಜೆಟ್ ಇನ್ನೇನು ಸಮೀಪ ಬರತ್ತಿತ್ತು. ಒಮ್ಮೆ ಕೂತಿದ್ರು, ಚೇರ್ ಮ್ಯಾಗ ಕೂತಿದ್ರು, ಹೋಗಿ ಸರ್ ಇಂಥದಿಂದ ನಂಗೆ ಕರಿಸಿದ್ದೇಶ್ವರ ಆತ್ಮೀಯರವರಿಗೆ ಸ್ವಲ್ಪ ನೀವು ಆಶೀರ್ವಾದ ಮಾಡಬೇಕು, ನಮ್ಮ ರೈತರು ಬಹಳ ಕಷ್ಟದಾಗದಾರ, ನಮಗೆ ಟೇಲೆಂಟ್ ಆಗಿರೋದ್ರಿಂದ ನಮ್ಗೆ ಸರಿಯಾಗಿ ನೀರು ಬರ್ತಾ ಇಲ್ಲ ಅಂತ ನಾನು ಕೇಳ್ಕೊಂಡಾಗ ಅದನ್ನ ಇಮಿಡಿಯೇಟ್ ಆಗಿ ಸಹಿ ಮಾಡಿ ಮುಂದಿನ ಪ್ರೊಸೆಸ್ ಅಧಿಕಾರಿಗಳಿಗೆ ಇದನ್ನ ಮಾಡ್ರಪ್ಪ ಅಂತ ಹೇಳಿದ್ರು. ಅವಾಗ ಒಂದು DPR ಆಗಕ್ಕೆ 25 ಲಕ್ಷ, 25 ಲಕ್ಷ ರೂಪಾಯಿ ಗೌಡ್ರ, 25 ಲಕ್ಷ ರೂಪಾಯಿ ರಿಲೀಸ್ ಮಾಡಿದ್ರು, DPR ಆಯಿತು. ಇವತ್ತ ಬಜೆಟ್ ಒಳಗೆ ಅನೌನ್ಸ್ ಮಾಡಬೇಕಾಗಿತ್ತು, ಬಜೆಟ್ ಒಳಗೆ ಅನೌನ್ಸ್ ಮಾಡಲಿಲ್ಲ. ಮೊನ್ನೆ ಕ್ಯಾಬಿನೆಟ್ ಒಳಗೆ ಅನೌನ್ಸ್ ಆಯ್ತು ನಿಮಗೆಲ್ಲ. ಅದು ನಮ್ಮ ಬೆಳಗಾವಿ ಕ್ಯಾಬಿನೆಟ್ ಒಳಗೆ ಅನೌನ್ಸ್ ಆಯಿತು. ಅದೇ ರೀತಿಯಾಗಿ ಮೊನ್ನೆ ಜಿಯೋ ಆಗೈತಿ. ಇನ್ನು ಬರುವಂಥ ಒಂದು ತಿಂಗಳೊಳಗೆ ಅದನ್ನು ಗುದ್ಲಿ ಪೂಜೆ ಮಾಡುವಂಥ ಕೆಲಸ ನಾನು ಕಂಪಲ್ಸರಿ ಮಾಡೇ ಮಾಡ್ತೀನಿ ಅಂತೇಳಿ ಕೇಳಿಕೊಂಡು, ಇದನ್ನು ತಗೊಂಡು ಏನು ಮಾಡಿ ಇಟ್ಕೊಡ್ಲ ಹಾಗೆ ನಾನು ಜಾಸ್ತಿ ಮಾತಾಡಕ್ಕೆ ಹೋಗೋದಲ್ಲ. ನಾನು ಇದಂತರೂ ಇನ್ನೊಂದು ತಿಂಗಳದಾಗ ಕರಿಸಿದ್ದೇಶ ಆಯ್ತು, ನೀರಾವರಿ ಅಂತೂ ಒಂದು ತಿಂಗಳದಾಗ ನಾವು ಗುದ್ಲಿ ಪೂಜೆ ನಿಮ್ಗೆಲ್ಲರನ್ನೂ ಕರ್ಕೊಂಡು ಇವತ್ತು ಈ ಭಾಗದ ರೈತರನ್ನ ನಾನು ಆ ಒಂದು ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಮಾಡ್ಬೇಕಂತ ಹೇಳಿ ನನಗೇನೋ ಒಂದು ಯೋಚನೆ ಐತಿ. ಅದನ್ನ ನಿಮ್ಮೆಲ್ಲ ಸಮ್ಮುಖದಾಗನ ಕರ್ಕೊಂಡು ಆ ಕಾರ್ಯಕ್ರಮ ಮಾಡುವಂಥ ಕೆಲಸ ನಾನು ಮಾಡ್ತೀನಿ. ಅದಕ್ಕೆ ದಯವಿಟ್ಟು ತಮ್ಮದೆಲ್ಲ ಆಶೀರ್ವಾದ ಇರಲಿ. ಬರುವಂಥ ದಿನಮಾನದಾಗ ನಿಮ್ಗೆ ಕಡಿದ ಒಂದು ಮಾತು ಹೇಳ್ತೀನಿ ನಾನು. ಇವತ್ತು ನಾವು 2.5 ವರ್ಷ ಕಳೆದಿದ್ದೀವಿ ಈಗ ಆಲ್ರೆಡಿ. ನಾವೇನು ಬಿಟ್ಟಿದ್ದೀವು, ಏನು ಕೆಲಸ ಮಾಡಿದ್ದೀವಿ, ಏನು ಮಾಡ್ಬೇಕು ಅನ್ನೋದು ಇನ್ನೂ ನಮ್ಮ ಕಡೆ ಕೆಲವೊಂದು ವಿಚಾರಗಳು ಅದಾವ. ನಾನು ಯಾವತ್ತೂ ಹೇಳಿ ಮಾಡಂಗಿಲ್ಲ, ಹೇಳಾರ್ದ ಮಾಡ್ತೀನಿ ನಾನು. ಈ ಕರಿಸಿದ್ದೇಶ್ವರಿ ಆತ್ಮ ನೀರಾವರಿ ಅನ್ನೋದು ನನಗೆ ಯಾರೂ ಹೇಳಿಲ್ಲ. ಈ ಭಾಗದಾಗ ಬಂದು ನೀನು ಇಂಥದ್ದು ಮಾಡಪ್ಪ, ಇಂಥದ್ದು ಮಾಡಪ್ಪ ಒಂದು 2-3 ಸಲ ಅಂದಾಗ ನಾನು ಯಾಕೋ ಒಂದು ಸಮಸ್ಯೆ ರೀತಿಯಾಗಿ ನೋಡಿದ್ರು ಅವರು, ಇನ್ನು ಎಂತೆಂಥವ್ರು ಆಗಿಲ್ಲ, ನೀವೇನು ಹೇಳ್ತಾನೆ ಬಿಡಪ್ಪ ಅಂತ ಹೇಳಿ. ಅದಕ್ಕೆ ನಾನು ಹೇಳೋದು ಬಿಟ್ಟು ಅವಾಗ ಅದನ್ನು ಮಾಡ್ಕೊಂಡು ತಂದನೇ ಹೇಳ್ಬೇಕಂತ ಹೇಳಿ ಒಂದು ಕಾರಣಕ್ಕೆ ಅದನ್ನು ಮಾಡ್ಕೊಂಡು ತಂದ ನಿಮ್ಮ ಹೇಳುವಂಥ ಕೆಲಸ ಮಾಡೇನಿ. ಅದಕ್ಕೆ ಬರುವಂಥ ದಿನಮಾನದಾಗೂ ಕೂಡ ನನ್ನ ಕೆಲವೊಂದು ಯೋಚನೆಗಳು ಅದಾವ. ಖಂಡಿತವಾಗಿಯೂ ಇವತ್ತು ತಾವ ಯಾಕಂದ್ರೆ ನಮ್ದು 2 ವರ್ಷ ನಾನು ಒಪ್ಕೋತೀನಿ, ನಮ್ಗೆ ನಿರೀಕ್ಷೆ ಮಟ್ಟಕ್ಕೆ ನಮ್ಮ ಕ್ಷೇತ್ರದಾಗ ನಾವು ಕೆಲಸ ಮಾಡೋಕ್ಕಾಗಿಲ್ಲ. ಯಾಕನ್ನೋ ಒಂದು ಕಾರಣಕ್ಕೆ ನಿಮ್ಗೊಂದು 2 ಉದಾಹರಣೆಯನ್ನು ಕೂಡ ಕೊಟ್ಟ ನಾನು. ಬರುವಂಥ ದಿನಮಾನದಾಗ ನಿಮ್ಮದು ಏನೇ ಇರಲಿ, ನಿಮ್ದೇನೇ ಇರಲಿ, ಯಾಕಂತಂದ್ರೆ ನಾನು ನಮ್ಮ ಆಫೀಸಿಗೆ ಬಂದಾಗ ನಾವು ಹೆಂಗೆ ನಮ್ಮ ಇದನ್ನ ಇರ್ತೀವಿ, ನಿಮ್ಗೆ ಹೆಂಗೆ ಟ್ರೀಟ್ ಮಾಡ್ತೀವಿ ಅನ್ನೋದು ತಮಗೆಲ್ಲ ಗೊತ್ತೈತಿ. ಅದಕ್ಕೆ ನಿಮ್ಗೆ ಬೇರೆ ಏನು ಯಾಕೆ ಈಗ ಬರ್ತಾವ. ಮೊನ್ನೆ ನಮ್ಮ ನಾಯಕರು ಮಾತಾಡ್ಯಾರ, ಬರುವಂಥ ದಿನಮಾನದಾಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ನಾವು ಚುನಾವಣೆ ಮಾಡಬೇಕಾಗೈತಿ. ಆವಾಗ ತಮ್ಮ ಕಡೆ ಬರುವಂಥ ಕೆಲಸ ನಾನು ಮಾಡ್ತೀನಿ. ನಮ್ಗೊಂದು ತಲೆ ಒಳಗಿರಲಿ, ನೀವೇನು ನನಗೆ 25,000 ಲೀಡ್ ಕೊಟ್ಟಿದ್ದೀರಿ, 85,000ಕ್ಕಿಂತ ಜಾಸ್ತಿ ನನಗೆ ಓಟ್ ಹಾಕಿದ್ದೀರಿ. ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗಲಾರ್ದ ರೀತಿ ಮುಂದಿನ ನಿರ್ಮಾಣದಾಗೂ ನಾನು ಇರ್ತೀನಿ. ಹಿಂದೂ ನಿಮ್ಗೆ ಯಾವತ್ತೂ ನಾನು ನಿಮ್ಗೆ ಇದನ್ನ ನಿಮ್ಮನ್ನ ಬೇರೆ ರೀತಿಯಾಗಿ ನೋಡುವಂಥ ಕೆಲಸ ಮಾಡಿಲ್ಲ ಅಂತ ಕೇಳ್ಕೊಂಡು, ಇವತ್ತು ವಿಶೇಷವಾಗಿ ನೀವೆಲ್ಲರೂ ಈ ಒಂದು ಅಭಿಮಾನ ಇಟ್ಟುಕೊಂಡು ಈ ಒಂದು ಸತ್ಕಾರ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದೀರಿ. ನಾನು ಏನು ಹೇಳ್ಬೇಕು ಅಂತಂದ್ರೆ, ಇವತ್ತ ನನಗೆ ಸತ್ಕಾರ ಅಲ್ಲ ಅದು, ನಿಮಗೆಲ್ಲ ಸತ್ಕಾರ. ಯಾಕಂತಂದ್ರೆ ಇವತ್ತು ನೀವು ಆಶೀರ್ವಾದ ಮಾಡ್ತಿದ್ದಿದ್ದಿಲ್ಲ ಅಂದ್ರೆ ನಾನು ಅಲ್ಲಿ ಹೋಗ್ತಿದ್ದಿದ್ದಿಲ್ಲ. ನೀವು ಆಶೀರ್ವಾದ ಮಾಡಿದ್ದೀರಿ ಅಂತ ಅನ್ನೋ ಒಂದು ಕಡೆ ಪ್ರಜಾಪ್ರಭುತ್ವ ವ್ಯವಸ್ಥೆದಾಗ ಒಂದು ವೋಟ್ ಸುದಕ್ಕೆ ಬಹಳ ಮುಖ್ಯ ಇರ್ತೈತಿ. ಅದಕ್ಕೆ ಇವತ್ತು ನೀವೆಲ್ಲರೂ ಕೂಡ ನನಗೆ ಆಶೀರ್ವಾದ ಮಾಡಿ ಕಳಿಸಿದ್ದೀರಿ ಅಂತ ಅನ್ನುವಂಥ ಕಾರಣಕ್ಕೆ ನಾನು ಇವತ್ತು ಅಲ್ಲಿ ಹೋಗುವಂಥದ್ದಾಗೈತಿ. ಅದಕ್ಕೆ ಆ ಏನು ನೀವು ಸತ್ಕಾರ ನೀವು ಮಾಡಿದ್ದೀರಿ, ಅದ ನನಗಿಕ್ಕಿಂತನೂ ಅದ ನಿಮಗೆ ಸಲ್ಲಬೇಕಪ್ಪ ಅಂತ ಅನ್ನುವ ಒಂದು ಮಾತು ಹೇಳಿ, ಯಾವತ್ತಿಗೂ ನಿಮ್ಗೆ ನಾನು ನಿಮ್ಮ ಸೇವೆ ಮಾಡಕ್ಕೆ ನಾನು ಯಾವತ್ತೂ ಮುಂದಿನ ನಿರ್ಮಾಣದಾಗೂ ನಾನು ಯಾವತ್ತೂ ಇರ್ತೀನಿ ಅಂತ ಹೇಳಿ ಕೇಳ್ಕೊಂಡ, ವಿಶೇಷವಾಗಿ ನಿಮ್ಗೆಲ್ರಿಗೂ ಇನ್ನೊಮ್ಮೆ ನಮಸ್ಕಾರ ಮತ್ತು ಧನ್ಯವಾದ ತಿಳಿಸ್ತಾ ನನ್ನ ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.